ಎರಡ್ ಸಾವಿರದ ಹದಿನಾರಲ್ಲಿ ಕರ್ನಾಟಕದಲ್ಲಿ ನಡೆದಂತ ಘಟನೆ ಇದು. ತಮಿಳುನಾಡುಯಿಂದ ಬೆಂಗಳೂರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಬಡ ಕುಟುಂಬ ಬರುತ್ತೆ. ಆ ಫ್ಯಾಮಿಲಿನಲ್ಲಿ ಇದ್ದಿದ್ದು ಮೂರ್ ಜನ, ಅಪ್ಪ, ಅಮ್ಮ ಮತ್ತೆ ಮಗಳು ಪವಿತ್ರ. ಪವಿತ್ರ ಅವರ ತಂದೆ ಹೆಸರು ವೇಲು, ತಾಯಿ ಸರೋಜ. ಪವಿತ್ರ ಅವರ ತಂದೆ ವಾಲಗದವ್ರ ಜೊತೆ ಮದ್ವೆಯಲ್ಲಿ ಮತ್ತೆ ಬೇರೆ ಬೇರೆ ಪ್ರೋಗ್ರಾಮ್ಗಳಲ್ಲಿ ಡೋಲನ್ನ ಹೊಡಿತಾ ಇದ್ರು. ಅವ್ರಿಗೆ ಅದರಲ್ಲಿಂದ ಬರ್ತಾ ಇದ್ದಂತ ಕಾಸಲ್ಲಿ ಮನೆಗೆ ಏನೂ ಮಾಡ್ತಾ ಇರ್ಲಿಲ್ಲ. ಅವ್ರು ಬರೀ ಕುಡಿದ್ ಬಂದು ಹೆಂಡತಿಗೆ ಮತ್ತೆ ಮಗಳಿಗೆ ಹೊಡೆಯೋರು. ಮತ್ತೆ ಪವಿತ್ರ ಅವರ ತಾಯಿ ಹಲವಾರು ಕಡೆ ಮನೆ ಕೆಲಸಗಳನ್ನ ಮಾಡ್ಕೊಂಡು ಜೀವನವನ್ನ ಸಾಗಿಸ್ತಾ ಇದ್ರು. ಪವಿತ್ರ ಒಂಬತ್ತನೇ ಕ್ಲಾಸ್ ಮಾತ್ರ ಓದಿದ್ದು. ಅವರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ದಿರೋ ಕಾರಣ ಪವಿತ್ರ ಕೂಡ ಅವ್ರ ತಾಯಿ ಜೊತೆ ಮನೆ ಕೆಲ್ಸಕ್ಕೆ ಹೋಗ್ತಾ ಇದ್ಲು. ಒಂದಿನ ಪವಿತ್ರ ಮತ್ತೆ ಅವರ ತಾಯಿ ಇಬ್ರು ಯಾರೋ ಒಬ್ರು ಸಾಹುಕಾರ ಮನೆಗೆ ಕೆಲ್ಸಕ್ಕೆ ಅಂತ ಹೋಗಿರ್ತಾರೆ. ಆಗ ಸಾಹುಕಾರ ಮನೇಲಿ ಇದ್ದಂತ ಯಜಮಾನಿ, ನನ್ನ ಮಗಳು ಮೈಸೂರಲ್ಲಿ ಓದ್ತಾ ಇದ್ದಾಳೆ, ಅವಳ ಜೊತೆ ಮೂರ್ ಜನ ಕಸಿನ್ಸ್ ಕೂಡ ಒಂದೇ ಮನೇಲಿ ವಾಸವಾಗಿದ್ದಾರೆ, ನಿಮ್ ಮಗಳೇನಾದ್ರೂ ಅಲ್ಲಿ ಹೋಗಿ ಆ ಮನೆಯ ಕೆಲ್ಸವನ್ನ ನೋಡಿದ್ರೆ ನಾನು ನಿಮ್ಗೆ ಒಳ್ಳೆ ಸಂಬಳವನ್ನ ಕೊಡ್ತೀನಿ ಅಂತ ಆ ಯಜಮಾನಿ ಪವಿತ್ರ ಅವರ ತಾಯಿ ಹತ್ರ ಹೇಳ್ತಾರೆ. ಆಗ ಪವಿತ್ರ ಅವ್ರ ತಾಯಿ ಕೂಡ ಸರಿ, ಒಳ್ಳೆ ಸಂಬಳ ಕೊಡ್ತಾ ಇದಾರಲ್ಲ ಅಂತ ಹೇಳಿ ಅವ್ರ ಮಗಳನ್ನ ಮೈಸೂರಿಗೆ ಕಳಿಸ್ಕೊಡ್ತಾರೆ. ಸರಿ ಅಂತ ಹೇಳಿ ಪವಿತ್ರ ಕೂಡ ಬೆಂಗಳೂರಿಂದ ಮೈಸೂರಿಗೆ ಆ ಸಾಹುಕಾರ ಮನೆ ಮಗಳ ಮನೆ ಕೆಲ್ಸಕ್ಕೆ ಹೊರಡ್ತಾಳೆ. ಆ ಮನೇಲಿ ಇದ್ದಿದ್ದು ನಾಲ್ಕು ಜನ ಹುಡುಗಿರು. ಅದ್ರಲ್ಲಿ ಇಬ್ರು ಅವ್ರದೇ ಆದಂತ ಸ್ಟಾರ್ಟ್ಅಪ್ ಕಂಪ್ನಿನ ನಡೆಸ್ತಾ ಇದ್ರು, ಮತ್ತೆ ಇನ್ನ ಇಬ್ರು ಕಾಲೇಜ್ಗೆ ಹೋಗ್ತಾ ಇದ್ರು. ಆ ನಾಲ್ಕು ಜನ ಹುಡುಗಿರು ಪವಿತ್ರನ ಕೆಲ್ಸದವ್ರಿಗಿಂತ ಹೆಚ್ಚಾಗಿ ತಂಗಿ ತರ ಟ್ರೀಟ್ ಮಾಡ್ತಾ ಇದ್ರು. ಮನೆ ಕೆಲ್ಸಕ್ಕೆ ಹೋದಂತ ಪವಿತ್ರಾಳ ಜೊತೆ ಒಂದು ವಾರ ಕಳೀತಾ ಇದ್ದಂಗೆ ಅಲ್ಲಿ ವಿಚಿತ್ರವಾದ ಘಟನೆಗಳ ಜೊತೆಗೆ ನಡೆಯಕ್ ಶುರುವಾಗತ್ತೆ. ಪವಿತ್ರಾಗೆ ಅಂತಾನೆ ಆ ಮನೆಯಲ್ಲಿ ಒಂದು ಸಪರೇಟ್ ರೂಮ್ ಇತ್ತು. ಮತ್ತೆ ಇನ್ನೊಂದ್ ರೂಮ್ ಅಲ್ಲಿ ಆ ನಾಲ್ಕು ಜನ ರಾತ್ರಿ ಎಲ್ಲ ಮಾತಾಡ್ಕೊಂಡು ತರಲೆ ಮಾಡ್ಕೊಂಡು ಮಲ್ಗೋರು. ಮತ್ತೆ ಇನ್ನೊಂದ್ ವಿಷಯ ಏನಂತ ಹೇಳಿದ್ರೆ, ಪವಿತ್ರ ಐದ್ ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ತಿಂಡಿ ಮಾಡಿರ್ತಾ ಇದ್ಲು. ಅದಕ್ಕೋಸ್ಕರ ಅಂತಾನೆ ಅವಳು ಸಪರೇಟ್ ರೂಮ್ ಅಲ್ಲಿ ವಾಸವಾಗಿದ್ಲು. ಪವಿತ್ರ ಮನೆಗೆ ಹೋಗಿ ಒಂದ್ ವಾರಕ್ಕೆಲ್ಲ ಅವಳೊಬ್ಳೆ ರಾತ್ರಿ ಹೊತ್ತು ರೂಮಲ್ಲಿ ಮಲಗ್ಬೇಕಾದ್ರೆ ಯಾರೋ ಅವಳ ಕಾಲನ್ನ ಎಳಿತಾ ಇರೋ ಹಾಗೆ ಅವಳಿಗನ್ಸೋದು. ಮತ್ತೆ ಎದ್ ನೋಡಿದಾಗ ಅಕ್ಕಪಕ್ಕದಲ್ಲಿ ಯಾರು ಇರ್ತಾ ಇರ್ಲಿಲ್ಲ. ಮತ್ತೆ ಈ ತರ ಘಟನೆ ಮೂರ್ನಾಲ್ಕ್ ದಿನ ಕಂಟಿನ್ಯೂಸ್ ಆಗಿ ನಡೆದಿದ್ರಿಂದ ಪವಿತ್ರ ಸಿಕ್ಕಾಪಟ್ಟೆ ಭಯ ಬೀಳ್ತಾಳೆ. ಮತ್ತೆ ಈ ವಿಷಯವನ್ನ ಪವಿತ್ರ ಆ ನಾಲ್ಕು ಜನ ಹುಡುಗಿರ ಹತ್ರ ಹೋಗಿ ಡಿಸ್ಕಸ್ ಮಾಡಿದಾಗ ಅವರೆಲ್ಲ ಇವಳನ್ನ ನೋಡಿ ನಗ್ತಾರೆ. ಮತ್ತೆ ಅವರು, ನಿನ್ಗಿಲ್ಲಿ ನಿಮ್ಮ ಅಪ್ಪ ಅಮ್ಮನ್ ಬಿಟ್ಟಿರಕ್ ಇಷ್ಟ ಇಲ್ಲ ಅಂತ ಇದ್ರೆ ಹೇಳು ಪರವಾಗಿಲ್ಲ, ಬಟ್ ಈ ತರ ಕಟ್ಟುಕತೆಗಳನ್ನ ಅಥವಾ ಸುಳ್ಳುಗಳನ್ನ ಹೇಳಕ್ ಹೋಗ್ಬೇಡ ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡ್ತಾರೆ. ಆದ್ರೆ ಅವಳು ಕಂಟಿನ್ಯೂಸ್ ಆಗಿ ಇಲ್ಲ, ನನ್ ಜೊತೆ ಈ ತರ ನಡೀತು ಅಂತ ಎಷ್ಟೇ ಹೇಳಿದ್ರು ಯಾರೂ ನಂಬ್ಲಿಲ್ಲ. ಕೊನೆದಾಗಿ ಆ ನಾಲ್ಕು ಜನ ಹುಡುಗಿರು ಕಡಾಖಂಡಿತವಾಗಿ ಹೇಳಿದೇನು ಅಂತ ಹೇಳಿದ್ರೆ, ಈ ಮನೆಗ್ ಬಂದ್ ನಾವು ಎರಡರಿಂದ ಮೂರ್ ವರ್ಷ ಆಗ್ತಾ ಬರ್ತಾ ಇದೆ, ಬಟ್ ಇವತ್ತವರೆಗೂ ನೀನ್ ಹೇಳೋ ಹಾಗೆ ನಮ್ಗೆ ಯಾರಿಗೂ ಏನು ಫೀಲ್ ಆಗಿಲ್ಲ ಅಂತ ಹೇಳ್ತಾರೆ. ಆದ್ರೆ ಆ ಮನೆಯಲ್ಲಿ ಪವಿತ್ರ ಜೊತೆ ನಡೆದಂತ ಇನ್ನೂ ಕೆಲವು ಘಟನೆಗಳು ಸ್ವಲ್ಪ ಭಯಾನಕವಾಗಿ ಇತ್ತು. ಒಂದಿನ ಎಲ್ಲಾರ್ಗೂ ಊಟವನ್ನ ಬಡಿಸಿ ಪವಿತ್ರ ಅವಳ ರೂಮಿಗೆ ಬಂದ್ ಮಲಗಿರ್ತಾಳೆ. ಇಷ್ಟು ದಿನ ಪವಿತ್ರಾಗೆ ಯಾರೋ ಕಾಲನ್ನ ಎಳಿತಾ ಇರೋ ಹಾಗೆ ಮಾತ್ರ ಫೀಲ್ ಆಗ್ತಾ ಇತ್ತು. ಆದ್ರೆ ಇವಾಗ ಯಾವ್ದೋ ಒಂದು ಶಕ್ತಿ ಅವಳ ಕಾಲನ್ನ ಜೋರಾಗಿ ಎಳೆದು ರೂಮ್ ಬಾಕ್ಲತ್ರ ಎತ್ತು ಬಿಸಾಕತ್ತೆ. ಏನಿಲ್ಲ ಅಂತ ಹೇಳಿದ್ರು ಬೆಡ್ಡಿಗೆ ಮತ್ತೆ ರೂಮ್ ಬಾಕ್ಲಿಗೆ ನಾಲ್ಕಡಿ ಡಿಸ್ಟೆನ್ಸ್ ಇತ್ತು. ಪವಿತ್ರ ಕಣ್ ತೆಗೆದ್ ನೋಡಿದಾಗ ಕರೆಕ್ಟ್ ಆಗಿ ರೂಮ್ ಬಾಕ್ಲು ಮುಂದೆನೆ ಬಿದ್ದಿದ್ಲು. ಯಾರ್ ನನ್ನ ಎದ್ ಬಿಸಾಕಿದ್ದು ಅಂತ ಸುತ್ತಲೂ ನೋಡಕ್ ಶುರು ಮಾಡ್ಕೊಂತಾಳೆ. ಆದ್ರೆ ಅಲ್ಲಿ ಯಾರು ಇರ್ಲಿಲ್ಲ. ಬಟ್ ಅವಳ ರೂಮ್ ಕಿಟಕಿ ಹತ್ರ ಯಾವ್ದೋ ಒಂದು ಕಪ್ಪು ನೆರಳು ನಿಂತಿರೋ ಹಾಗೆ ಕಂಡು ಬರತ್ತೆ. ಅದನ್ನ ನೋಡ್ತಾ ಇದ್ದಂಗೆ ಪವಿತ್ರಾಳ ಬಾಯಿಂದ ವಾಯ್ಸೇ ಹೊರಗ್ ಬರ್ಲಿಲ್ಲ. ಅಲ್ಲಿಂದ ಎದ್ದು ಸೀದಾ ನಾಲ್ಕು ಜನ ಮಲಗಿದ್ದಂತ ರೂಮ್ ಒಳಗ್ ಹೋಗಿ ಎಲ್ಲಾರ್ನು ಎಬ್ಬಿಸ್ತಾಳೆ. ಅವ್ರನ್ನೆಲ್ಲ ಎಬ್ಸಿ ಅಲ್ಲಿ ನಡೆದಂತ ಘಟನೆನ ಅವ್ರಿಗೆ ಹೇಳ್ದಾಗ ಅವ್ರು ಯಾರು ಅದನ್ನ ನಂಬ್ಲಿಲ್ಲ. ಸರಿ ಬಾ ನಮ್ ಜೊತೆನೆ ಮಲ್ಕೋ ಅಂತ ಹೇಳಿ ಅವ್ರ ಜೊತೆನೆ ಮಲಗಿಸ್ಕೊಂತಾರೆ. ನೆಕ್ಸ್ಟ್ ದಿನ ಪವಿತ್ರಾಗೆ ಹೈ ಫೀವರ್ ಬರುತ್ತೆ ಮತ್ತೆ ಅವಳ ಬಾಡಿ ಕಂಪ್ಲೀಟ್ ಆಗಿ ವೀಕ್ ಆಗೋಗುತ್ತೆ. ಈ ವಿಷಯವನ್ನ ಹುಡುಗಿರು ಪವಿತ್ರಾಳ ತಾಯಿಗೆ ಫೋನ್ ಮಾಡಿ ಹೇಳ್ತಾರೆ. ಆಗ ಪವಿತ್ರ ಅವರ ತಾಯಿ ಮೈಸೂರಿಗೆ ಬಂದು ಅವಳನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಬೆಂಗಳೂರಿಗೆ ಬಂದ ನಂತರ ಪವಿತ್ರನ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ಸಿ ಸ್ವಲ್ಪ ದಿನಗಳು ಕಳೀತಾ ಇದ್ದಂಗೆ ಪವಿತ್ರ ಸರಿ ಹೋಗ್ತಾ ಬರ್ತಾಳೆ. ಆಗ ಪವಿತ್ರ ಅವರ ತಾಯಿ ಯಾಕೆ ಈ ತರ ಎಲ್ಲ ಆಯ್ತು ಅಂತ ಕೇಳಿದಾಗ ಪವಿತ್ರ ಮೈಸೂರಲ್ಲಿ ಅವಳ ಜೊತೆಗೆ ಏನೇನ್ ನಡೀತೋ ಅದನ್ನೆಲ್ಲ ಹೇಳ್ತಾಳೆ. ಆಗ ಪವಿತ್ರ ಅವ್ರ ತಾಯಿಗೆ ಅನ್ಸಿದೇನು ಅಂತ ಹೇಳಿದ್ರೆ, ಮೋಸ್ಟ್ಲಿ ಇವಳೊಬ್ಳಿಗೆ ಅಲ್ಲಿ ಕೆಲಸ ಮಾಡಕ್ ಇಷ್ಟ ಇರ್ಲಿಲ್ವೇನೋ, ಅದಕ್ಕೋಸ್ಕರನೇ ಈ ರೀತಿ ಸುಳ್ಳು ಹೇಳ್ಕೊಂಡು ಅಲ್ಲಿಂದ ಬಂದಿದ್ದಾಳೆ ಅಂತ ಯೋಚನೆ ಮಾಡಿ ಸುಮ್ನಾಗ್ ಹೋಗ್ತಾರೆ. ಮೂರ್ ತಿಂಗಳುಗಳ ಕಾಲ ಪವಿತ್ರ ಬೇರೆ ಬೇರೆ ಮನೆಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ಲು. ಆಗ್ಲೂ ಅವಳಿಗೆ ಹಲವಾರು ಬಾರಿ ಮೈಕೈ ನೋವು, ಕೆಲವೊಂದು ನೆರಳುಗಳು ಕನ್ಸಲ್ಲಿ ಕಂಡು ಬರೋದು. ಮೂರ್ ತಿಂಗಳು ಕಳೀತಾ ಇದ್ದಂಗೆ ಮತ್ತೆ ಪವಿತ್ರ ಅವ್ರ ತಾಯಿ ಕೆಲಸ ಮಾಡ್ತಾ ಇದ್ದಂತ ಸಾಹುಕಾರ ಮನೆಯಿಂದ ಪವಿತ್ರನ ಅಲ್ಲಿ ಕರೆಸ್ಕೊಂತಾರೆ. ಆ ಮನೆಯ ಯಜಮಾನಿ ಪವಿತ್ರಾಳನ್ನ ಕರೆದು, ಮುಂಚೆ ಅಂದ್ರೆ ನನ್ ಮಗಳು ಅವ್ರ ಮೂರ್ ಕಸಿನ್ಸ್ ಜೊತೆ ಮೈಸೂರಲ್ಲಿ ಇದ್ಲು, ಈಗ ಅವರು ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಮನೆ ಮಾಡ್ಕೊಂಡು ಸ್ಟೇ ಆಗಿದ್ದಾರೆ, ಈಗ್ಲಾದ್ರೂ ಅಲ್ಲಿ ಹೋಗಿ ಅವ್ರ ಜೊತೆ ಇದ್ದು ಮನೆ ಕೆಲ್ಸಗಳನ್ನ ನೋಡ್ಕೊಂತೀಯ ಅಂತ ಕೇಳ್ಕೊಂತಾರೆ. ಆಗ ಪವಿತ್ರ ಅವರ ತಾಯಿ ಪವಿತ್ರ ನೋಡಿ, ಮೈಸೂರೇನೋ ದೂರ ಇತ್ತು, ಅಲ್ಲೇನೋ ಪ್ರಾಬ್ಲಮ್ ಆಯ್ತು ಅಂತ ಹೇಳ್ತಾ ಇದ್ದೆ, ಆದ್ರೆ ಈಗ ಅವರು ಬೆಂಗಳೂರಿಗೆ ಶಿಫ್ಟ್ ಆಗಿದ್ದಾರೆ, ಅದ್ರ ಜೊತೆಗೆ ಒಳ್ಳೆ ಸಂಬಳನೂ ಕೊಡ್ತಾ ಇದಾರೆ, ಹೋಗೋರ್ ಜೊತೆ ಅವ್ರನ್ನ ನೋಡ್ಕೊಂಡಿರು ಅಂತ ಹೇಳ್ತಾರೆ. ಮತ್ತೆ ಆಗಾಗ ನಾನು ನಿನ್ನ ಬಂದ್ ನೋಡ್ಕೊಂಡು ಹೋಗ್ತಾ ಇರ್ತೀನಿ ಅಂತ ಹೇಳಿದಾಗ ಪವಿತ್ರ ಕೂಡ ಒಪ್ಕೊಂತಾಳೆ. ಮತ್ತೆ ಪವಿತ್ರ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಆ ಹುಡುಗಿರಿದ್ದಂತ ಮನೆಗೆ ಹೋಗಿ ತಲುಪ್ತಾಳೆ. ಅಲ್ಲಿ ತಲುಪಿದ ಎರಡನೇ ದಿನಕ್ಕೇನೆ ಮತ್ತೆ ವಿಚಿತ್ರ ಘಟನೆ ನಡೆಯಕ್ ಶುರು ಆಗತ್ತೆ. ಅಲ್ಲೂ ಅಷ್ಟೇನೆ ಪವಿತ್ರಾಗೆ ಅಂತಾನೆ ಸಪರೇಟ್ ರೂಮ್ ಇತ್ತು. ಅವಳು ಕಂಫರ್ಟಬಲ್ ಆಗಿರ್ಲಿ ಅಂತ ಹುಡುಗಿರೆಲ್ಲ ಸೇರಿ ಒಂದ್ ಟಿವಿ ಕೂಡ ಅವಳ ರೂಮಿಗೆ ಫಿಕ್ಸ್ ಮಾಡ್ಸಿದ್ರು. ಆ ಮನೆಗೆ ತಲುಪಿದ ಎರಡನೇ ದಿನಕ್ಕೆ ಅವಳೆಲ್ಲಾ ಕೆಲ್ಸಗಳನ್ನ ಮಾಡಿ ರಾತ್ರಿ ಹೋಗಿ ಮಲ್ಕೊಂಡಿರ್ಬೇಕಾದ್ರೆ ಮಧ್ಯರಾತ್ರಿ ಆಗ್ತಾ ಇದ್ದಂಗೆ ಅವಳಿಗೆ ವಾಶ್ರೂಮ್ ಅರ್ಜೆಂಟ್ ಆಗತ್ತೆ. ವಾಶ್ರೂಮ್ಗೆ ಹೋಗಿ ಈಚೆ ಬಂದಾಗ ಅವಳ ರೂಮ್ ಒಳಗಿದ್ದಂತ ಟಿವಿ ಪಕ್ಕದಲ್ಲಿ ಒಂದು ಕಪ್ಪು ಆಕೃತಿ ಬಿಳಿ ಕಣ್ಣುಗಳಿಂದ ಕೋಪದಲ್ಲಿ ಅವಳನ್ನ ಗುರಾಯಿಸ್ಕೊಂಡು ನೋಡ್ತಾ ಇರತ್ತೆ. ಪವಿತ್ರಾಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವ್ರ ಮೇಲೆ ಅತಿಯಾದ ಭಕ್ತಿ ಮತ್ತೆ ನಂಬಿಕೆ ಇತ್ತು. ಸೊ ಆ ಕಪ್ಪು ಆಕೃತಿ ನೋಡ್ತಾ ಇದ್ದಂಗೆ ಪವಿತ್ರ ಸುಬ್ರಹ್ಮಣ್ಯ ಸ್ವಾಮಿಯ ಮಂತ್ರವನ್ನ ನಡುಕ್ತಾ ಭಯದಲ್ಲಿ ಹೇಳಕ್ ಶುರು ಮಾಡ್ಕೊಂತಾಳೆ. ಪವಿತ್ರ ಮಂತ್ರವನ್ನ ಹೇಳ್ತಾ ಇದ್ದಂಗೆ ಆ ಕಪ್ಪು ಆಕೃತಿ ಮಾಯವಾಗತ್ತೆ. ಮತ್ತೆ ಪವಿತ್ರ ಈ ಘಟನೆ ಬಗ್ಗೆ ಯಾವುದೇ ಕಾರಣಕ್ಕೂ ಆ ನಾಲ್ಕು ಜನ ಹುಡುಗಿರ ಹತ್ರ ಹೋಗಿ ಹೇಳಲ್ಲ, ಯಾಕಂದ್ರೆ ಅವ್ರು ನಂಬಲ್ಲ ಅನ್ನೋದು ಅವಳಿಗೆ ಚೆನ್ನಾಗ್ ಗೊತ್ತಿತ್ತು. ಮತ್ತೆ ಅವ್ರಿಗೋಗಿ ಹೇಳೋ ಬದಲು ದೇವ್ರ ಹೆಸ್ರು ಹೇಳ್ಕೊಂಡ್ ಮಲ್ಗೋದು ವಾಸಿ ಅಂತ ಯೋಚನೆ ಮಾಡ್ಕೊಂಡು ಹಾಗೆ ಮಲಗ್ತಾಳೆ. ಮತ್ತೆ ನೆಕ್ಸ್ಟ್ ದಿನದಿಂದಾನೇ ಪವಿತ್ರ ಮನೆಯಲ್ಲಿ ಡೈಲಿ ಪೂಜೆಯನ್ನ ಮಾಡ್ತಾ ಇದ್ಲು. ಆದ್ರೂ ಆ ಆಕೃತಿ ಮೂರ್ ದಿವಸಕ್ಕೊಮ್ಮೆ ಅಥವಾ ನಾಲ್ಕ್ ದಿವಸಕ್ಕೊಮ್ಮೆ ಆಗಾಗ ಪವಿತ್ರ ಅಳಗೆ ಕಾಣಿಸ್ಕೊಳ್ಳೋದು. ಆ ಮನೇಲಿದ್ದಂತ ಒಂದ್ ಹುಡುಗಿ ಪವಿತ್ರಳ ಆಕ್ಟಿವಿಟೀಸ್ ನ ನೋಡಿ ಒಂದಿನ ಹತ್ರಕ್ ಕರೆದು, ಯಾಕ್ ನೀನು ಯಾವಾಗ ನೋಡಿದ್ರು ಬೈದಲ್ಲೇ ಓಡಾಡ್ತಾರೋ ಹಾಗೆ ಕಂಡು ಬರ್ತೀಯಾ, ಏನಾಯ್ತು ಅಂತ ಕೇಳಿದಾಗ ಆಗ ಪವಿತ್ರ ಸಿಕ್ಕಿದ್ದೆ ಚಾನ್ಸ್ ಅಂತ ಹೇಳಿ ಅವಳ ಜೊತೆಗೆ ಏನೇನ್ ವಿಷಯ ನಡೀತಾ ಇತ್ತೋ ಅದನ್ನೆಲ್ಲ ಹೇಳ್ತಾಳೆ. ನಾಳೆ ಬೇಗ ಎದ್ದು ರೆಡಿಯಾಗು, ದೇವಸ್ಥಾನಕ್ಕೆ ಹೋಗ್ ಬರೋಣ ಅಂತ ಹೇಳ್ತಾಳೆ. ನೆಕ್ಸ್ಟ್ ದಿನ ಅವರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಮುಗ್ಸ್ ಮನೆಗ್ ಬಂದಾಗ ಆಗ ಸಾಹುಕಾರ ಮನೆ ಹುಡುಗಿ, ನೋಡು ನಿನ್ನ ಹತ್ರ ಯಾವುದೇ ಕೆಟ್ಟ ಶಕ್ತಿ ಇಲ್ಲ, ಎಲ್ಲ ನಾರ್ಮಲ್ ಆಗೇ ಇದೆ. ಇನ್ ಕೇಸ್ ನಿನ್ನ ಹತ್ರ ನೆಗೆಟಿವ್ ಎನರ್ಜಿ ಇದ್ದಿದ್ರೆ ನಿನ್ ದೇವಸ್ಥಾನದೊಳಗೆ ಕಾಲಿಡಕ್ಕೂ ಆಗ್ತಾ ಇರ್ಲಿಲ್ಲ ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡ್ತಾರೆ. ಅದಕ್ಕೆ ಪವಿತ್ರ ಕೂಡ ಏನು ಜಾಸ್ತಿ ರೆಸ್ಪಾಂಡ್ ಆಗಲ್ಲ, ಸುಮ್ನಾಗ್ ಹೋಗ್ತಾಳೆ. ಪವಿತ್ರ ದೇವಸ್ಥಾನಕ್ಕೆ ಹೋಗ್ ಬಂದ್ ಎರಡನೇ ದಿನಕ್ಕೆ ಮತ್ತೊಂದು ಇನ್ಸಿಡೆಂಟ್ ನಡೆಯುತ್ತೆ. ಪವಿತ್ರ ರಾತ್ರಿ ಮಲಗಿದ್ದಾಗ ಯಾರೋ ಅವಳ ರೂಮ್ ಬಾಕಲ್ನ ತಟ್ತಾ ಇರೋ ಹಾಗೆ ಶಬ್ದ ಕೇಳಿ ಬರುತ್ತೆ. ಪವಿತ್ರ ನಿದ್ದೆ ಕಣ್ಣಲ್ಲೇ ಬಾಕ್ಲು ಓಪನ್ ಆಗಿದೆ, ಒಳಗ್ ಬನ್ನಿ ಅಂತ ಹೇಳಿದಾಗ ಬೆಡ್ ಮೇಲಿಂದ ಸ್ವಲ್ಪ ಎದ್ದು ಯಾರಿರ್ಬೋದು ಅಂತ ನೋಡಿದಾಗ ಯಾವ್ದೋ ಒಂದು ವಿಕಾರವಾದ ಆಕೃತಿ ಕಪ್ಪು ಸೀರೆ ಮತ್ತೆ ಬಿಳಿ ಬ್ಲೌಸ್ ಅನ್ನ ಹಾಕೊಂಡು ಅವಳನ್ನ ಕೋಪದಿಂದ ನೋಡ್ತಾ ಇತ್ತು. ತಕ್ಷಣ ಸುಬ್ರಹ್ಮಣ್ಯ ಸ್ವಾಮಿ ಮಂತ್ರವನ್ನ ಜೋರಾಗಿ ಹೇಳ್ಕೊಂತ ಆ ನಾಲ್ಕು ಜನ ಮಲಗಿದಂತ ರೂಮ್ ಒಳಗ್ ಹೋಗಿ ಎಲ್ಲಾರನ್ನು ಎಬ್ಸಿ ಅವಳ ಜೊತೆಗೆ ಏನ್ ನಡೀತೋ ಅದನ್ನ ಹೇಳ್ತಾಳೆ. ಆಗ ನಾಲ್ಕು ಜನ ಹುಡುಗಿರು ನಿಂದ್ ಯಾವಾಗ್ಲೂ ಇದೇ ಆಗೋಯ್ತು, ಬಾ ನಡಿ ನಮ್ ಜೊತೆ ಮಲ್ಕೋ ಅಂತ ಹೇಳಿ ಅವ್ರ ಜೊತೆನೆ ಅವಳನ್ನ ಮಲಗಿಸ್ಕೊಂತಾರೆ. ಮತ್ತೆ ಬೆಳಿಗ್ಗೆ ಎದ್ದಾಗ ಪವಿತ್ರ ಅನ್ಸಿದೇನು ಅಂತ ಹೇಳಿದ್ರೆ, ನಾನು ಯಾವಾಗ್ಲೂ ಇದೇ ತರ ಕಂಪ್ಲೇಂಟ್ಗಳನ್ನ ಮಾಡ್ತಾ ಇದ್ರೆ ಇವ್ರು ಒಂದಲ್ಲ ಒಂದಿನ ನನ್ನ ಈ ಮನೆಯಿಂದನೂ ಕಳಿಸ್ಕೊಟ್ಬಿಡ್ತಾರೆ, ಆಗ ನಮ್ಮ ಅಮ್ಮನ್ಗೆ ನಾನು ಸಪೋರ್ಟ್ ಮಾಡಕ್ಕಾಗಲ್ಲ, ಇನ್ ನನ್ ಜೊತೆ ಏನೇ ನಡೆದ್ರು ಪರವಾಗಿಲ್ಲ, ಯಾರ ಹತ್ರನೂ ಏನು ಹೇಳ್ಕೊಳ್ಳೋದ್ ಬೇಡ ಅಂತ ಹೇಳಿ ಸುಮ್ನಾಗ್ ಹೋಗ್ತಾಳೆ. ಆದ್ರೆ ಯಾವ್ದೋ ಒಂದು ಶಕ್ತಿ ಅವಳನ್ನ ತುಂಬಾನೇ ಟ್ರಿಗರ್ ಮಾಡ್ತಾ ಇತ್ತು. ತಿರ್ಗಾ ನೆಕ್ಸ್ಟ್ ದಿನ ಮತ್ತೊಂದು ಘಟನೆ ನಡೆಯುತ್ತೆ. ಅವಳು ಅವತ್ತಿನ ದಿನ ಎಲ್ಲಾ ಕೆಲ್ಸ ಮುಗಿಸಿ ರಾತ್ರಿ ಮಲ್ಕೊಂಡಿರ್ಬೇಕಾದ್ರೆ ಅವಳನ್ನ ಯಾರೋ ತೊಡೆ ಮೇಲೆ ಮಲಗಿಸ್ಕೊಂಡಿರೋ ಹಾಗೆ ಅವಳಿಗೆ ಫೀಲ್ ಆಗಕ್ ಶುರು ಆಗತ್ತೆ. ಯಾರಿದು, ಯಾರೋ ನನ್ನ ತೊಡೆ ಮೇಲೆ ಮಲಗಿಸ್ಕೊಂಡಿದಾರಲ್ಲ ಅಂತ ಕಣ್ಬಿಟ್ ನೋಡಿದಾಗ ಅದೇ ಕಪ್ಪು ಆಕೃತಿ ಅದರ ಕಾಲನ್ನ ನೀಟ್ಕೊಂಡು ಪವಿತ್ರಾಳ ತಲೆಯನ್ನ ತೊಡೆ ಮೇಲೆ ಹಾಕೊಂಡು ಮಲಗಿಸ್ಕೊಂಡಿರತ್ತೆ. ಆ ಕಪ್ಪು ಆಕೃತಿಯ ಕಾಲ್ಗಳು ಕೂಡ ತುಂಬಾ ಅಂದ್ರೆ ತುಂಬಾ ಕಪ್ಪಾಗಿತ್ತು. ಮತ್ತೆ ಅದೇ ಕಪ್ಪು ಸೀರೆಯನ್ನ ಆ ಒಂದು ಆಕೃತಿ ಉಟ್ಕೊಂಡಿತ್ತು. ತಕ್ಷಣ ಪವಿತ್ರ ಅಲ್ಲೇ ಸುಬ್ರಹ್ಮಣ್ಯ ಸ್ವಾಮಿ ಮಂತ್ರವನ್ನ ಹೇಳೋದಕ್ ಸ್ಟಾರ್ಟ್ ಮಾಡ್ತಾ ಇದ್ದಂಗೆನೆ ಆ ಆಕೃತಿ ಅವಳನ್ನ ತಿರ್ಗಾ ಎತ್ತು ಬಿಸಾಕತ್ತೆ. ಮತ್ತೆ ತಿರ್ಗಾ ಪವಿತ್ರ ಜೋರ ಕಿರುಚ್ಕೊಂಡು ಆ ನಾಲ್ಕು ಜನ ಹುಡುಗಿರ್ ಮಲಗಿದಂತ ರೂಮ್ಗೆ ಹೋಗಿ ಹಿಂಗಾಯ್ತು ಅಂತ ಹೇಳ್ದಾಗ ಆಗ ನಾಲ್ಕು ಜನ ಹುಡುಗಿರು ಬೇಜಾರಾಗಿ, ಅಮ್ಮ ತಾಯಿ ನಿನ್ ಸವಾಸನೆ ಬೇಡ, ಇವತ್ ಸದ್ಯಕ್ಕೆ ಇಲ್ಲಿ ಮಲ್ಕೋ, ನಾಳೆ ಬೆಳಿಗ್ಗೆ ನಿಮ್ ತಾಯಿ ಕಾಲ್ ಮಾಡ್ತೀವಿ, ಅವ್ರ ಜೊತೆ ಫಸ್ಟ್ ಇಲ್ಲಿಂದ ಹೊರಡು ಅಂತ ಹೇಳ್ತಾರೆ. ಮತ್ತೆ ನೆಕ್ಸ್ಟ್ ದಿನ ಬೆಳಿಗ್ಗೆನೆ ಅವ್ರ ತಾಯಿನ ಕರ್ಸಿ ಪವಿತ್ರಾಳನ್ನ ಅವ್ರ ಮನೆಗ್ ಕಳಿಸ್ಕೊಡ್ತಾರೆ. ಅವ್ರಮ್ಮ ದಾರಿ ಉದ್ದಕ್ಕೂ ಪವಿತ್ರಾಗೆ, ಏನೇ ಎಲ್ಲೋದ್ರು ಏನೋ ಒಂದ್ ಮಾಡ್ಕೊಂಡ್ ಬರ್ತೀಯಾ, ನಿನಗ್ ಕೆಲ್ಸ ಮಾಡೋದಕ್ಕೆ ಅಥವಾ ನನಗ್ ಸಹಾಯ ಮಾಡೋದಕ್ಕೆ ನಿನ್ಗೆ ಇಷ್ಟ ಇಲ್ಲ ಅಂತ ಇದ್ರೆ ನಿನಗ್ ಕೆಲ್ಸ ಮಾಡೋದಕ್ಕೆ ಅಥವಾ ನನಗ್ ಸಹಾಯ ಮಾಡೋದಕ್ಕೆ ನಿಂಗೆ ಇಷ್ಟ ಇಲ್ಲ ಅಂತ ಇದ್ರೆ ಹೇಳು, ಪರವಾಗಿಲ್ಲ, ನಾನೇ ಎಲ್ಲ ನೋಡ್ಕೊಂತೀನಿ ಅಂತ ತುಂಬಾ ದುಃಖದಲ್ಲಿ ಹೇಳ್ತಾರೆ. ಆಗ ಪವಿತ್ರ, ನೋಡಮ್ಮ, ನನಗೆ ಕೆಲಸ ಮಾಡೋದಕ್ಕೆ ನಿನಗೆ ಸಹಾಯ ಮಾಡೋದಕ್ಕೆ ಏನೂ ಬೇಜಾರಿಲ್ಲ, ಆದ್ರೆ ಐದಾರು ತಿಂಗಳಿಂದ ಯಾವ್ದೋ ಒಂದು ಕಪ್ಪು ಆಕೃತಿ ನನ್ನ ಹಿಂಬಾಲಿಸ್ತಾನೆ ಇದೆ, ನನಗ್ ನೆಮ್ಮದಿನೇ ಕೊಡ್ತಾ ಇಲ್ಲ, ದಯವಿಟ್ಟು ನೀನೇ ನನ್ನನ್ನ ಎಲ್ಲಾದ್ರೂ ಕರ್ಕೊಂಡೋಗಿ ನನ್ನ ಕಾಪಾಡು ಅಂತ ಹೇಳಿ ಅಳ್ತಾಳೆ. ಆಗ ಪವಿತ್ರ ಅವ್ರ ತಾಯಿ ಪವಿತ್ರನ ಕರ್ಕೊಂಡು ತಮಿಳ್ನಾಡಲ್ಲಿದ್ದಂತ ಅವ್ರ ಗ್ರಾಮದ ಅಂಗಾಳ ಪರಮೇಶ್ವರಿ ದೇವಸ್ಥಾನಕ್ಕೆ ಪೂಜಾರಿ ಮುಂದೆ ಕರ್ಕೊಂಡೋಗಿ ನಿಲ್ಲಿಸ್ತಾರೆ. ಮತ್ತೆ ಪೂಜಾರಿ ಹತ್ರ ಪವಿತ್ರ ಅವಳ ಜೊತೆ ನಡೆದಂತ ಎಲ್ಲಾ ಘಟನೆಗಳನ್ನ ಮತ್ತೆ ಎಲ್ಲಾ ವಿಷಯವನ್ನ ಮತ್ತೆ ಪೂಜಾರಿ ಹತ್ರ ಪವಿತ್ರ ಅವಳ ಜೊತೆ ನಡೆದಂತ ಎಲ್ಲಾ ಘಟನೆಗಳನ್ನ ಹೇಳ್ತಾಳೆ. ಆಗ ಪೂಜಾರಿ ಅಂಗಾಳ ಪರಮೇಶ್ವರಿ ದೇವಿಗೆ ಪೂಜೆ ಎಲ್ಲ ಮಾಡಿ ಮುಗಿಸಿ ಪವಿತ್ರಾಳನ್ನ ವಿಗ್ರಹದ ಮುಂದೆ ಕೂರಿಸಿ ಯಾವ್ದೋ ಒಂದು ಮಂತ್ರವನ್ನ ಹೇಳಿಸ್ತಾರೆ. ಆ ಮಂತ್ರವನ್ನ ಹೇಳ್ಬೇಕಾದ್ರೆ ಪವಿತ್ರ ಅಲ್ಲೇ ತಲೆ ಸುತ್ತ ಬೀಳ್ತಾಳೆ. ಮತ್ತೆ ಆ ಪೂಜಾರಿ ಪವಿತ್ರಾಳ ತಲೆ ಮೇಲೆ ಕೈ ಇಟ್ಟು ಕಣ್ಮುಚ್ಚಿ ಯಾವ್ದೋ ಮಂತ್ರಗಳನ್ನ ಹೇಳಿ ಕಣ್ ತೆಗ್ದಾಗ ಪವಿತ್ರಾಳ ತಾಯಿ ಹತ್ರ, ನೀವು ಕೊನೆದಾಗಿ ಯಾವಾಗ ಕುಲದೇವಿ ದೇವಸ್ಥಾನಕ್ಕೆ ಹೋಗಿದ್ದು, ಮತ್ತೆ ನೈವೇದ್ಯ ಇಟ್ಟು ಬಂದಿದ್ದು ಅಂತ ಕೇಳ್ತಾರೆ. ಆಗ ಪವಿತ್ರ ಅವರ ತಾಯಿ ಸುಮಾರು ಆರು ವರ್ಷಗಳಿಂದ ನಾವು ನಮ್ ಕುಲದೇವಿ ದೇವಸ್ಥಾನಕ್ಕೆ ಹೋಗಿಲ್ಲ ಅಂತ ಹೇಳ್ತಾರೆ. ಆಗ ದೇವಸ್ಥಾನದ ಪೂಜಾರಿ, ಇಲ್ಲೇ ನೀವು ತಪ್ಪು ಮಾಡಿರೋದು, ನಿಮ್ಮ ಕುಲದೇವಿಯ ಕೋಪ ನಿಮ್ ಮಗಳ ಮೇಲೆ ಬಿದ್ದಿದೆ ಅಂತ ಹೇಳ್ತಾರೆ. ಅಂದಂಗೆ ಪವಿತ್ರಾಳ ಮನೆಯ ಕುಲದೇವಿ Kateryamma. ಪವಿತ್ರ ಮತ್ತೆ ಅವರ ತಂದೆ ತಾಯಿ ಮುಂಚೆ ಇದ್ದಂತ ತಮಿಳುನಾಡಿನ ಆ ಒಂದು ಗ್ರಾಮದಲ್ಲಿ ಆ ದೇವಸ್ಥಾನ ಇದ್ದಿದ್ದು. ಆ ದೇವಸ್ಥಾನದಲ್ಲಿ ವರ್ಷಕ್ಕೊಂದ್ಸಲಿ ತುಂಬಾ ಜೋರಾದ ಜಾತ್ರೆ ನಡೆಯುತ್ತೆ. ಮತ್ತೆ ಆ ಊರಲ್ಲಿ ಒಂದು ಖಾಲಿ ಜಾಗ ಇತ್ತು. ಆ ಖಾಲಿ ಜಾಗದಲ್ಲಿ ಹೋಗಿ ಆ ಊರಲ್ಲಿದ್ದಂತ ಎಲ್ಲಾ ಗಂಡ್ಮಕ್ಳು ಆ ತಾಯಿಗೆ ಮೊಟ್ಟೆ, ಅನ್ನ ಮತ್ತೆ ಇತರ ತಿಂಡಿಗಳನ್ನ, ತಿನಿಸುಗಳನ್ನ ನೈವೇದ್ಯವಾಗಿ ಇಡ್ತಾ ಇದ್ರು. ಮತ್ತೆ ನೈವೇದ್ಯವನ್ನ ಅಲ್ಲಿಟ್ಟು ವಾಪಸ್ ಮನೆಗ್ ಬರ್ಬೇಕಾದ್ರೆ ಎಲ್ಲಾ ಗಂಡಸರು ಕರ್ಪೂರವನ್ನ ಅಂಟಿಸ್ಕೊಂಡು ಮನೆ ತನಕ ಬರೋರು. ಗಂಡಸರು ಮನೆ ತಲುಪ್ತಾ ಇದ್ದಂಗೆ ಅವರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರ್ಕೊಂಡು ಕುಲದೇವಿಯಾದ ಕಾಟೇರಮ್ಮನವರ ಪೂಜೆ ಮಾಡಿ ರಾತ್ರಿ ಒಳಗೆ ಅವ್ರ ಮನೆಯಲ್ಲಿ ಯಾವ್ಯಾವ ತಿಂಡಿ ತಿನಿಸುಗಳನ್ನ ಮಾಡಿಟ್ಟಿದ್ರು ಅದನ್ನೆಲ್ಲ ತಿಂದು ಮುಗಿಸ್ಬೇಕಾಗಿತ್ತು. ಈ ಒಂದು ಆಚರಣೆಯನ್ನ ಪವಿತ್ರ ಅವರ ತಂದೆ ತಾಯಿ ಕಳೆದ ಆರು ವರ್ಷಗಳಿಂದ ಮಾಡಿರಲ್ಲ. ಮತ್ತೆ ವಿಷಯ ಇಷ್ಟೇ ಆಗಿರ್ಲಿಲ್ಲ, ಇನ್ನೊಂದು ಕಾರಣನೂ ಇತ್ತು ಪವಿತ್ರ ಸಫರ್ ಆಗ್ತಾ ಇದ್ದಿದ್ದಕ್ಕೆ. ಊರಲ್ಲಿದ್ದಂತ ಕಾಟೇರಮ್ಮನ ದೇವಸ್ಥಾನದಲ್ಲಿ ಮುಂಚೆ ಮುಖ್ಯ ಪೂಜಾರಿಯಾಗಿ ಪೂಜೆ ಮಾಡ್ತಾ ಇದ್ದಿದ್ದು ಪವಿತ್ರ ಅವರ ತಾತ, ಅಂದ್ರೆ ಪವಿತ್ರ ಅವರ ತಂದೆಯಾದ ವೇಲು ಅವರ ತಂದೆ. ಪವಿತ್ರಾಳ ತಾತ ತೀರ್ಕೊಂಡಿದ ನಂತರ ಪವಿತ್ರಾಳ ತಂದೆ ಕುಡಿತಕ್ಕೆ ಅಡಿಕ್ಟ್ ಆಗಿ ಅಲ್ಲಲ್ಲಿ ಜಗಳಗಳನ್ನ ಮಾಡ್ಕೊಂಡ್ ಬರೋರು. ನೋಡಕ್ ಹೋದ್ರೆ ಆ ದೇವಸ್ಥಾನದ ಮುಂದಿನ ಪೂಜಾರಿ ಪವಿತ್ರ ಅವರ ತಂದೆ ಆಗ್ಬೇಕಿತ್ತು. ಆದ್ರೆ ಅವರ ತಂದೆ ಅದನ್ನ ನೆಗ್ಲೆಕ್ಟ್ ಮಾಡಿ ಬಿಟ್ಟಿದ್ರಿಂದ ಕುಲದೇವಿಯಾದ Kateryamma ಆಗಾಗ ಆ ಮನೆಯ ಹಿರಿಯ ಮಗಳಾದ ಪವಿತ್ರಾಳಿಗೆ ನನ್ ಜೊತೆ ಅನ್ಯಾಯ ನಡೆದಿದೆ ಅಂತ Kateryamma ಅವರ ಇರುವಿಕೆಯನ್ನ ಅವಳಿಗೆ ತೋರಿಸ್ತಾ ಇದ್ರು. ಯಾವಾಗ ಯಾವಾಗ ಪವಿತ್ರ ಸುಬ್ರಹ್ಮಣ್ಯ ಸ್ವಾಮಿ ಮಂತ್ರವನ್ನ ಹೇಳ್ತಾ ಇದ್ಲೋ ಹಾಗೆಲ್ಲ Kateryamma ಕುಲದೇವಿ ಆಗಿರೋ ನನ್ನನ್ನೇ ನೀನ್ ಒಂದ್ಸಲಿನೂ ನೆನೆಸ್ಕೊಂಡಿಲ್ಲ, ನಿನ್ನ ಸ್ವಾರ್ಥಕ್ಕೆ ನೀನು ಬೇರೆ ದೇವ್ರನ್ನ ನೆನೆಸ್ಕೊಂತಾ ಇದೆಯಲ್ಲ ಅಂತ ಅವಳನ್ನ ಎತ್ತು ಬಿಸಾಕದು. ಇಷ್ಟು ವಿಷಯ ತಿಳಿದ ನಂತರ ಪವಿತ್ರಾಳ ತಾಯಿ ಆ ಪೂಜಾರಿ ಹತ್ರ ಏನ್ ಮಾಡಿದ್ರೆ ಸರಿ ಹೋಗತ್ತೆ ಅಂತ ಕೇಳಿದಾಗ ಆಗ ಅಂಗಾಳ ಪರಮೇಶ್ವರಿ ದೇವಸ್ಥಾನದ ಪೂಜಾರಿ, ನೀವು ನಿಮ್ಮ ಕುಲದೇವಿಯ ದೇವಸ್ಥಾನಕ್ಕೆ ಹೋಗಿ ಮಂಡಿ ಊರಿ ಕ್ಷಮೆ ಕೇಳಿ, ನಾನು ಅಲ್ಲೇ ಬಂದು ಪರಿಹಾರ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಆ ಪೂಜಾರಿ ಹೇಳ್ದಂಗೆ ಅವರು ಆ ಕಾಟೇರಮ್ಮನ ದೇವಸ್ಥಾನದ ಹತ್ರ ಬಂದು ಮೂರು ತರ ಅನ್ನವನ್ನ ಮಾಡ್ತಾರೆ. ಒಂದು ಕಪ್ಪು ಬಣ್ಣದಲ್ಲಿ, ಕೆಂಪು ಬಣ್ಣದಲ್ಲಿ ಮತ್ತೆ ನಾರ್ಮಲ್ ಆದಂತ ಬಿಳಿ ಬಣ್ಣದಲ್ಲಿ. ಅದನ್ನ ಮಾಡಿ ಪವಿತ್ರಾಳ ತಂದೆ ಕೈಯಲ್ಲಿ ಕೊಟ್ಟು ಈ ನೈವೇದ್ಯದ ಜೊತೆ ಕಪ್ಪು ಕೋಳಿಯನ್ನ ಬಲಿ ಕೊಡಿ ಅಂತ ಹೇಳ್ತಾರೆ. ಈ ಪ್ರಾಸೆಸ್ ಮುಗ್ದಿದ ನಂತರ ಪವಿತ್ರಾಳ ತಂದೆ ಕಾಟೇರಮ್ಮನ ವಿಗ್ರಹದ ಮುಂದೆ ಹೋಗಿ, ಇನ್ಮೇಲೆ ಪ್ರತಿ ವರ್ಷ ನಾನು ನಿನ್ಗೆ ನೈವೇದ್ಯವನ್ನ ನೀಡ್ತೀನಿ, ನಿನ್ನ ಪೂಜೆ ಪುನಸ್ಕಾರಗಳನ್ನ ಮಾಡ್ತೀನಿ ಅಂತ ಹೇಳ್ತಾರೆ. ಮತ್ ಇವತ್ಗೂ ಪವಿತ್ರ ಅವರ ತಂದೆ ವೇಲು ಕಾಟೇರಮ್ಮ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ. ಅಂಡ್ ಪವಿತ್ರ ಕಾಟೇರಮ್ಮನ ಆಶೀರ್ವಾದದಿಂದ ಅವಳ ಜೀವನವನ್ನ ಅವಳು ಆರಾಮಾಗಿ ಸಾಗಿಸ್ತಾ ಇದ್ದಾಳೆ. ಈ ಒಂದು ಕಲ್ಚರ್ನ ನೀವು ತಮಿಳ್ನಾಡು ಕಡೆ ಸುಮಾರು ಜಾಗದಲ್ಲಿ ನೋಡ್ಬೋದು. ಇವತ್ತಿನ ಈ ಕಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ Horror stories ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.